NMMS ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ 8ನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು NMMS Paper-2 SAT ಸಮಾಜ ವಿಜ್ಞಾನ ಅಧ್ಯಾಯ 5 ಸನಾತನ ಧರ್ಮಕ್ಕೆ ಸಂಬಂಧಪಟ್ಟಂತೆ ಈ ಹಿಂದೆ ರಾಜ್ಯಮಟ್ಟದ ಪ್ರಶ್ನೆ ಪತ್ರಿಕೆಯಲ್ಲಿ ಯಾವ ಥರ ಪ್ರಶ್ನೆ ಕೇಳಿದಾರ ಮತ್ತು ಈ ಕಂಪ್ಲೀಟಾಗಿ ಪಠ್ಯಾಂಶ ಒಳಗೊಂಡಂತೆ ಏನೆಲ್ಲ ಪ್ರಶ್ನೆ ಕೇಳ್ಬೋದು ಅನ್ನೋದನ್ನು ಒಳಗೊಂಡು ಒಂದು 10 ಇಂಪಾರ್ಟೆಂಟ್ ರಸಪ್ರಶ್ನೆಯನ್ನು ರಚನೆ ಮಾಡಿದ್ವಿ. ಈಗ ಒಂದೊಂದೇ ಪ್ರಶ್ನೆ ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಮತಗಳು ಹಾಗೂ ಮತಾಚಾರ್ಯರಿಗೆ ಸಂಬಂಧಿಸಿದ ಯಾವ ಜೋಡಿ ಸರಿಯಾಗಿದೆ? ದ್ವೈತ ಸಿದ್ಧಾಂತ ಮಧ್ವಾಚಾರ್ಯರು, ವಿಶಿಷ್ಟಾದ್ವೈತ ಸಿದ್ಧಾಂತ ರಾಮಾನುಜಾಚಾರ್ಯರು, ಅದ್ವೈತ ಸಿದ್ಧಾಂತ ಶಂಕರಾಚಾರ್ಯರು. ನೋಡ್ರಿ, ಎಲ್ಲ ಸರಿ ಇದೆ ಅಂತ ಅನಿಸ್ತಾ ಇದೆ. ಒಂದೊಂದ ಟಿಕ್ ಮಾಡಿ ನೋಡೋಣ ಈಗ. ನೆಕ್ಸ್ಟ್ ವಿಶಿಷ್ಟಾದ್ವೈತ ರಾಮಾನುಜಾಚಾರ್ಯ ಸ್ಥಾಪನೆ ಮಾಡಿದ್ರೆ ಸರಿ ಇದೆ. ನೆಕ್ಸ್ಟ್ ಅದ್ವೈತ ಸಿದ್ಧಾಂತವನ್ನು ಶಂಕರಾಚಾರ್ಯರು ಸ್ಥಾಪನೆ ಮಾಡಿದ್ದಾರೆ, ಹಾಗಾಗಿ ಇದು ಕೂಡ ಸರಿ ಇದೆ. ಈಗ ಸಬ್ಮಿಟ್ ಕೊಡ್ತೇನೆ, ಮೂರು ಸರಿ ಇದೆ ಅಂತೇಳಿ ಸಬ್ಮಿಟ್ ಕೊಡ್ತೇನೆ. ನೋಡಿ ಸರಿ ಐತಿಲ್ಲ ಚೆಕ್ ಮಾಡೋಣ. ಮೂರು ಸರಿ ಇದೆ ನೋಡ್ರಿ, ಮೂರು ಸರಿಯಾದ ಜೋಡಿಯಾಗಿದಾವೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಸನಾತನ ಧರ್ಮವೆಂದು ಯಾವ ಧರ್ಮವನ್ನು ಕರೆಯುತ್ತಾರೆ? ಬೌದ್ಧ ಧರ್ಮ, ಜೈನ ಧರ್ಮ, ಸಿಖ್ ಧರ್ಮ, ಹಿಂದೂ ಧರ್ಮ. ಸನಾತನ ಧರ್ಮ ಅಂತೇಳಿ ನಾವು ಹಿಂದೂ ಧರ್ಮವನ್ನು ಕರಿತೀವಿ, ಹಾಗಾಗಿ ಹಿಂದೂ ಧರ್ಮ ಸರಿಯಾದ ಉತ್ತರ. ಮೂರನೇ ಪ್ರಶ್ನೆ, ಸನಾತನ ಧರ್ಮದ ಪ್ರಕಾರ ವೇದ ಪ್ರಾಮಾಣ್ಯ, ಕರ್ಮಫಲ ಮತ್ತು ಪುನರ್ಜನ್ಮಗಳಲ್ಲಿ ನಂಬಿಕೆ ಈ ಮೂರೂ ಒಪ್ಪಿರುವಂಥವ್ರನ್ನ ಏನಂತ ಕರೀತಾರ ಅಂತ ಕೇಳಿದಾರ. ನಾಸ್ತಿಕರು, ಆಸ್ತಿಕರು ಎರಡೂ ಹೌದು, ಯಾವುದೂ ಅಲ್ಲಂತ ಹೇಳಿದಾರ. ನೋಡ್ರಿ, ನಾವು ಯೂಶ್ವಲಿ ಯಾರು ದೇವ್ರನ್ನ ನಂಬ್ತಾರ ಅವ್ರು ಆಸ್ತಿಕರು, ದೇವ್ರನ್ನ ಯಾರು ನಂಬಂಗಿಲ್ಲ ನಾಸ್ತಿಕರು ಅಂತ ಹೇಳ್ತೇವೆ. ಬಟ್ ಸನಾತನ ಧರ್ಮದ ಪ್ರಕಾರ ಆಸ್ತಿಕರು ನಾಸ್ತಿಕರು ಅಂದ್ರೆ ಏನು ಮೀನಿಂಗ್ ಐತಂದ್ರೆ, ಯಾರು ವೇದ ಪ್ರಾಮಾಣ್ಯ, ಕರ್ಮಫಲ ಮತ್ತು ಪುನರ್ಜನ್ಮಗಳಲ್ಲಿ ನಂಬಿಕೆ ಇರ್ತೈತಿ ಅವರು ಆಸ್ತಿಕರು ಅಂತ ಕರಿತೇವೆ ನಾವು. ಯಾರು ಈ ಮೂರು ಮೇಲೆ ನಂಬಿಕೆ ಇರಂಗಿಲ್ಲ ಅವ್ರು ನಾಸ್ತಿಕರು. ಹಾಗಾಗಿ ಇದು ಆಸ್ತಿಕರು ಸರಿಯಾದ ಉತ್ತರ, ಸರಿ ಇದೆ. ನಾಲ್ಕನೇ ಪ್ರಶ್ನೆ, ಯಜ್ಞ ಆಚರಣೆಯ ಕ್ರಮಗಳನ್ನು ತಿಳಿಸುವ ವೇದದ ಭಾಗ. ಯಜ್ಞದ ಬಗ್ಗೆ ಯಜ್ಞ ಆಚರಣೆಯ ಕ್ರಮಗಳನ್ನು ತಿಳಿಸುವ ವೇದದ ಭಾಗ ಯಾವುದಂದ್ರೆ, ಈಗ ಹೆಂಗೆ ನಾವು ವೇದಗಳನ್ನು 4 ಸ್ಕಂದಗಳಾಗಿ ವಿಂಗಡಿಸಿದ್ದೀವಿ, ಸಂಹಿತೆಗಳು, ಬ್ರಾಹ್ಮಣಗಳು, ಉಪನಿಷತ್ತುಗಳು, ಅರಣ್ಯಕಗಳಂತೇಳಿ. ಅದರೊಳಗೆ ಕೇಳಿರೋದೇನು, ಯಜ್ಞ ಆಚರಣೆಗಳ ಬಗ್ಗೆ ತಿಳಿಸುವ ವೇದ ಭಾಗ ಯಾವುದಂದ್ರೆ ಬ್ರಾಹ್ಮಣಗಳು ಅಂತ ಕರಿತೇವೆ ನಾವು. ಬ್ರಾಹ್ಮಣಗಳು ಸರಿಯಾದ ಉತ್ತರ. ಅತ್ಯಂತ ಪ್ರಾಚೀನ ವೇದ ಯಾವುದು? ಋಗ್ವೇದ, ಸಾಮವೇದ, ಯಜುರ್ವೇದ, ಅಥರ್ವೇದ. ಋಗ್ವೇದ ಸರಿಯಾದ ಉತ್ತರ.
ವೇದ ಎಂಬ ಪದ ಯಾವ ಪದದಿಂದ ಬಂದಿದೆ? ವೇದ ಎಂಬ ಪದ ವಿದ್ ಎಂಬ ಶಬ್ದದಿಂದ ಉಂಟಾಗೈತಿ. ವಿದ್ ಅಂದ್ರೆ ಏನು? ಜ್ಞಾನ ಅಂತ ಅರ್ಥ. ಹಾಗಾಗಿ ವಿದ್ ಸರಿಯಾದ ಉತ್ತರ. ಸನಾತನ ಪದದ ಅರ್ಥ ಏನು? ಶಾಬ್ದಿಕ ಅರ್ಥ ಏನಿದೆ? ಚಿರಂತನ ಶಾಶ್ವತ, ಇದು ಸರಿ ಇದೆ. ನಿತ್ಯ ನೂತನ, ಇದು ಕೂಡ ಸರಿ. ಅತಿ ಪ್ರಾಚೀನ, ಇದು ಕೂಡ ಸರಿ. ಅಂದ್ರೆ ಸನಾತನ ಅಂದ್ರೆ ಅತಿ ಪ್ರಾಚೀನ ಅಂತ ಕೂಡ ಕರಿತೀವಿ, ನಿತ್ಯ ನೂತನ ಅಂತ ಕೂಡ ಕರಿತೀವಿ, ಚಿರಂತನ ಶಾಶ್ವತ ಅಂತ ಕೂಡ ಕರಿತೀವಿ. ಎಲ್ಲವೂ ಕೂಡ ಸರಿ ಇರೋದ್ರಿಂದ ಮೇಲಿನ ಎಲ್ಲವೂ ಸರಿ. ಈ ಕೆಳಗಿನವುಗಳಲ್ಲಿ ಯಾವುದು ವೇದಗಳ 4 ಸ್ಕಂದಗಳ ಗುಂಪಿಗೆ ಸೇರಿದೆ? ಬ್ರಾಹ್ಮಣ, ಉಪನಿಷತ್ತು, ಸಂಹಿತೆ, ಅರಣ್ಯಕ, ಈ ಥರ ಇದೆ. ಇವು ಈಗಾಗಲೇ ಹೇಳ್ದಂಗೆ ನಾವು ವೇದಗಳನ್ನು 4 ಸ್ಕಂದಗಳಾಗಿ ವಿಂಗಡಿಸಿದಾರ. ಬ್ರಾಹ್ಮಣ ಕೂಡ ಆ ಸ್ಕಂದಗಳ ಒಂದು ಭಾಗ, ಉಪನಿಷತ್ತು ಕೂಡ ಹೌದು, ಸಂಹಿತೆ ಕೂಡ ಹೌದು, ಅರಣ್ಯಕ ಕೂಡ ಹೌದು. ಅಂದ್ರೆ ಪ್ರತಿ ವೇದವು ಕೂಡ ಈ ಥರ 4 ಸ್ಕಂದಗಳನ್ನು ಒಳಗೊಂಡಿರ್ತದೆ, ಬ್ರಾಹ್ಮಣ, ಉಪನಿಷತ್ತು, ಸಂಹಿತೆ, ಅರಣ್ಯಕ ಅಂತೇಳಿ. ಹಾಗಾಗಿ ಇದು ಕೂಡ ಸರಿ, ಇದು ಕೂಡ ಸರಿ, ಇದು ಸರಿ, ಇದು ಸರಿ. ನೋಡೋಣ, 4 ಸರಿ ಅದ ಅಂತೇಳಿ ಸಬ್ಮಿಟ್ ಕೊಟ್ಟು ನೋಡೋಣ. ನೋಡ್ರಿ, ಸರಿ ಇದಾವೆ, 4 ಕೂಡ ಸರಿ ಇದಾವೆ. ಭಾರತದ 2 ಪ್ರಮುಖ ಇತಿಹಾಸ ಕೃತಿಗಳು ರಾಮಾಯಣ ಮತ್ತು ಮಹಾಭಾರತ, ಮಹಾಭಾರತ ಮತ್ತು ಮಹಾಕಾವ್ಯ, ರಾಮಾಯಣ ಮತ್ತು ಭಗವದ್ಗೀತೆ, ಭಗವದ್ಗೀತೆ ಮತ್ತು ಮಹಾಭಾರತ. ರಾಮಾಯಣ ಮತ್ತು ಮಹಾಭಾರತ ಸರಿಯಾದ ಉತ್ತರ. ಋಗ್ವೇದಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? 1028 ಸೂಕ್ತಗಳಿವೆ, 10,052 ಮಂತ್ರಗಳಿವೆ, ಸರಿ ಇದೆ. ನೆಕ್ಸ್ಟ್ ಈ ಋಗ್ವೇದ ಸಾಹಿತ್ಯವನ್ನು 8 ಅಷ್ಟಕಗಳು, 64 ಪ್ರಪಾಠಕಗಳು, 2024 ವರ್ಗಗಳು ಹಾಗೂ 10,552 ಮಂತ್ರಗಳೆಂದು ವಿಭಾಗ ಮಾಡಿಕೊಳ್ಳುತ್ತಾರೆ. ಯಾರಂದ್ರೆ ಋಗ್ವೇದವನ್ನು ಯಾರು ಸ್ಟಡಿ ಮಾಡೋಕ್ಕೆ ಹೋಗ್ತಾರಲ್ಲ, ಆ ಋಗ್ವೇದ ಸಾಹಿತ್ಯವನ್ನು 8 ಅಷ್ಟಕಗಳು, 64 ಪ್ರಪಾಠಕಗಳು, 2024 ವರ್ಗಗಳು, 10,052 552 ಮಂತ್ರಗಳಂತೇಳಿ ವಿಭಾಗ ಮಾಡಿಕೊಳ್ತಾರೆ. ಇದು ಕೂಡ ಸರಿ ಇದೆ. ಮಂತ್ರಗಳು ಉಷ್ಣಿಕ್, ಕಕುಪ್, ಅನುಷ್ಟಪ್, ಬೃಹತಿ. ಅಂದ್ರೆ ಋಗ್ವೇದ ಸಾಹಿತ್ಯ ಏನೈತಲ್ಲ ಯಾವ ಛಂದಸ್ಸಿನಲ್ಲಿ ಐತಂತ ಕೂಡ ಕೇಳ್ತಾರೆ. ಋಗ್ವೇದ ಸಾಹಿತ್ಯ ಯಾವ ಛಂದಸ್ಸಿನಲ್ಲಿ ಐತಂದ್ರೆ ಉಷ್ಣಿಕ್, ಕಕುಪ್, ಅನುಷ್ಟಪ್, ಬೃಹತಿ ಛಂದಸ್ಸಿನಲ್ಲಿ ಅದಾವೆ. ಹಾಗಾಗಿ ಇವು ಎಲ್ಲ ಸರಿ ಇರೋದ್ರಿಂದ ಮೇಲಿನ ಎಲ್ಲವೂ ಕೂಡ ಸರಿ. ಸರಿ ಇದೆ ನೋಡಿ. ಒಟ್ಟಾರೆಯಾಗಿ 10 ರಸಪ್ರಶ್ನೆಗಳನ್ನ ನಾವು ಉತ್ತರ ಕೊಟ್ವಿ. ಈ 10 ರಸಪ್ರಶ್ನೆಯನ್ನು ಅಭ್ಯಾಸ ಮಾಡಿದ ಮೇಲೆ ಮತ್ತೊಂದು ಸರಿ ಸನಾತನ ಧರ್ಮ ಪಾಠವನ್ನು ಓದ್ರಿ, ಭಾಳ ಚಲೋ ಅನಿಸುತ್ತೆ ನಿಮಗೆ, ಇನ್ನೂ ಚೆನ್ನಾಗಿ ಅರ್ಥ ಆಗ್ತಾ ಹೋಗುತ್ತೆ. ಇವಿಷ್ಟು ಗಮನದಲ್ಲಿಟ್ಕೊಂಡು ಈ ಅಧ್ಯಾಯ ಅಭ್ಯಾಸ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಅಧ್ಯಾಯದ ಗರಿಷ್ಠ ಬಹು ಆಯ್ಕೆ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.